ಭಾರತದ ಚರಿತ್ರೆಯನ್ನು ಬರೆಯುವಾಗ ಲಿಖಿತ ದಾಖಲೆಗಳು ಎಲ್ಲಿದೆ? ಶಾಸನಗಳು. ಓಕೆ, ನಮ್ಮ ಚರಿತ್ರೆ ಲಿಖಿತ ಆಧಾರಗಳ ಮೂಲಕ ಬರೆಯಲು ಆರಂಭಿಸಿದ್ದರಿಂದ ಚರಿತ್ರೆ ಪಾರ್ಶ್ವಿಕವಾಯಿತು. ಅದಕ್ಕೂ ನಮ್ಮ ಚರಿತ್ರೆ ಬರವಣಿಗೆಯಲ್ಲಿ ಒಂದು ಜಾಗ ಇದೆ, ಆದರೆ ಅದುವೇ ಚರಿತ್ರೆ ಅಲ್ಲ. ಅದು ಎಲ್ಲಿದೆ? ನಮ್ಮ ಜನಗಳ ಬಾಯಲ್ಲಿದೆ, ನಮ್ಮ ಜನಗಳ ಜಾನಪದದಲ್ಲಿದೆ, ಮಂಟೇಸ್ವಾಮಿಯಲ್ಲಿದೆ, ತಿಪ್ಪೇರುದ್ರ ಸ್ವಾಮಿಯಲ್ಲಿದೆ, ಮೈಲಾರ್ಲಿಂಗನಲ್ಲಿದೆ, ಬೀರಪ್ಪನಲ್ಲಿದೆ, ಭೂತಗಳಲ್ಲಿದೆ. ಈ ಪಿತೃ ಮತ್ತು ಪುನರ್ಜನ್ಮ ಎರಡು ಶಬ್ದ ಎಲ್ಲಿಂದ ತಕೊಂಡಂದ್ರೆ ಬ್ರಾಹ್ಮಣರ ಅಂತ್ಯ ಸಂಸ್ಕಾರದಿಂದ ತಕೊಂಡೆ ನಾನು. ಬ್ರಾಹ್ಮಣರ ಅಂತ್ಯ ಸಂಸ್ಕಾರ ವಿಧಿಗಳಲ್ಲಿ ಮಡಿ ಮತ್ತು ಮೈಲಿಗೆಯ ಕಲ್ಪನೆ, ಅಂತ್ಯ ಸಂಸ್ಕಾರ ವಿಧಿಗಳಲ್ಲಿ ಆಹಾರದ ಕಲ್ಪನೆ, ಪುನರ್ಜನ್ಮದ ಕಲ್ಪನೆ. ಇನ್ನೊಂದು ಪುಸ್ತಕವೇ ಬಂದಿದೆ, ಸಾವಿರಕ್ಕಿಂತ ಹೆಚ್ಚು ಪುಸ್ತಕ ಬಂದಿದೆ. ನಾವು ಓದ್ತಿರುವ ಚರಿತ್ರೆಯಲ್ಲಿ ನಾವೇ ಇಲ್ವೇ? The history without people ಅಂತ. ಸೊ ಈ janapada ಎಂಬುದು ನಮ್ಮ ಬದುಕಿನ ಭಾಗವಾಗಿಯೇ ಬೆಳೆಯಿತು, ಬದುಕಿನಿಂದ ದೂರವಾಗಿ ಬೆಳೀಲಿಲ್ಲ. ಇದು ಬೌದ್ಧಿಕವಾಗಿ ಕೂಡ ನನಗೆ ಮುಂದೆ ಬೆಳೀತಾ ಬೆಳೀತಾ ಹೋದಾಗೆ, ಇಲ್ಲ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಜನಗಳಿಗೆ ಹತ್ತಿರವಾಗಿರುವ, ಜನಗಳೇ ಆಗಿರುವ ಕಲಾ ಪ್ರಕಾರಗಳನ್ನು ನಾವು ನಮ್ಮಂಥವರು, ಅದರಲ್ಲೇ ಬೆಳೆದು ಬಂದವರು, ಅದರ ಬಗ್ಗೆ ಮಾತಾಡದಿದ್ದರೆ, ಅದರ ಬಗ್ಗೆ ಬರೆಯದಿದ್ದರೆ, ಅದನ್ನು ಪ್ರೋತ್ಸಾಹಿಸದಿದ್ದರೆ ತಪ್ಪಾಗ್ತದೆ ಎಂಬುದನ್ನು ಕಾನ್ಷಿಯಸ್ ಆಗಿಟ್ಟುಕೊಂಡು ನಾನು ಮಂಗಳೂರು ಯೂನಿವರ್ಸಿಟಿ ಮತ್ತು ಕನ್ನಡ ಯೂನಿವರ್ಸಿಟಿ ಎರಡು ಕಡೆ ಕೂಡ ಜಾನಪದದಲ್ಲಿ ತುಂಬ ಕೆಲಸ ಮಾಡಿದೆ. ನಾನು ಕನ್ನಡ ಎಮ್ ಎ ಮಾಡಿದರೂ ಕೂಡ, ನಾನು ಪಾಠ ಮಾಡ್ತಿದ್ದದ್ದು ಕನ್ನಡ ಎಮ್ ಎ ಮಾಡಿ ಪಂಪ ಪೊನ್ನರನ್ನು, ಆದರೆ ನಾನು ಕೆಲಸ ಮಾಡ್ತಾ ಇದ್ದದ್ದು ಜಾನಪದದಲ್ಲಿ. ಯಾಕೆ ಅಂತಂದರೆ ಅದು ಎಳವೆಯಿಂದ ಕೂಡ ನಮ್ಮ ಬದುಕಿನ ಭಾಗವಾಗಿ ಬರ್ತಾಯಿತ್ತು. ನನ್ನ ಅಮ್ಮ ಹಾಡು ಹೇಳ್ತಾ ಇದ್ರು, ನಮ್ಮ ಅಪ್ಪ ಯಕ್ಷಗಾನ ಅರ್ಥ ಹೇಳ್ತಾ ಇದ್ರು. ಇನ್ನೇನು ಬೇಕು? ನೀವು ಸಂಶೋಧನೆಗೋಸ್ಕರ ಬೇರೆ ಕಡೆ ಹೋಗಬೇಕಾಗಿಲ್ಲ, ಅದಕ್ಕೆ ದುಡ್ಡು ಕೂಡ ಬೇಕಾಗಿಲ್ಲ. ನಿಮ್ಮ ಅಪ್ಪ ಮಾತಾಡೋದನ್ನು ಕೇಳಿದ್ರೆ ಸಾಕು, ನಿಮ್ಮ ಅಮ್ಮ ಹಾಡೋದನ್ನು ಕೇಳಿದ್ರೆ ಸಾಕು, ನಿಮಗೆ ಒಂದು ಆರ್ಟ್ ಫಾರ್ಮ್, ಒಂದು ಜ್ಞಾನ ನಿಮ್ಮ ಮನೆಯೊಳಗೆ ಸಿಗ್ತಾ ಇತ್ತು ನೋಡಿ. ಹಾಗಾಗಿ ಅದು ಭಾಳ ಮುಖ್ಯವಾದ್ದರಿಂದ ನಾನು ಕೆಲಸ ಮಾಡಿದೆ.
ಅಂದ್ರೆ ನಿಮ್ಮ ಮಾತನ್ನ ಕೇಳಿಸ್ಕೊಳ್ತಾ ಇದ್ರೆ ನನಗೆ ಈ ರೀತಿ ಒಂದು ಅರ್ಥವಾಗ್ತಾ ಇದೆ ವಿಷಯ ಏನಂತಂದ್ರೆ, ಅದನ್ನ ನಿಮ್ಮ ಮುಖಾಂತರನೇ ಕ್ಲಾರಿಫೈ ಮಾಡ್ಕೊಳಕ್ಕೆ ಈ ಪ್ರಶ್ನೆ ಕೇಳ್ತೀನಿ. janapada ಅಂದ್ರೆ ಈ ಶಿಷ್ಟ ವ್ಯವಸ್ಥೆ ಅಥವಾ ಮೇಲು ಮೇಲ್ವರ್ಗದವರಿಂದ ತಿರಸ್ಕರಿಸಲ್ಪಟ್ಟ ಒಂದು ಆ, ಕಲೆಯ ಅಂತ ಕಲೆ ಅಂತ ಅರ್ಥ ಮಾಡ್ಕೋಬೋದಾ ನಾವು?
ಇದು ಭಾಳ ಮುಖ್ಯವಾದ ಪ್ರಶ್ನೆ. ನಾವು ಇದಕ್ಕೆ ಉತ್ತರ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ವಿ. ಆದರೆ ನೋಡಿ, ಬ್ರಿಟಿಷರು ಬಂದ ಮೇಲೆ ಭಾರತದ ಚರಿತ್ರೆಯನ್ನು ಬರೀಲಿಕ್ಕೆ ಶುರು ಮಾಡಿದರು.
ಹ್ಮ್
ಚರಿತ್ರೆಯನ್ನು ಅಂದರೆ ರಿಟರ್ನ್ ಲಿಟ್ರೇಚರ್ ಅಂತ ಹೇಳ್ತೀವಿ.
ಹ್ಮ್
ಅದಕ್ಕಿಂತ ಮೊದಲು ಹೇಗಿತ್ತು ಅಂತ ನಮ್ಮಲ್ಲಿ ಸಾಕಷ್ಟು ಆಧಾರಗಳಿಲ್ಲ.
ಹ್ಮ್
ಅವರು ಬರೀಲಿಕ್ಕೆ ಶುರು ಮಾಡುವಾಗ ಬ್ರಿಟಿಷರು ಬರೀಲಿಕ್ಕೆ, ಈಗ ಒಂದು ಉದಾಹರಣೆ ಹೇಳ್ತೀನಿ ನಾನು. ಈಗ ಲೆಫ್ಟಿನೆಂಟ್ ಕರ್ನಲ್ ಮೆಕೆನ್ಸಿ ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಟಿಪ್ಪುವಿನ ಆಳ್ವಿಕೆ ಮಾಡಿದ ಪ್ರದೇಶಗಳು, ಉದಾಹರಣೆಗೆ ಬಳ್ಳಾರಿ, ದಕ್ಷಿಣ ಕನ್ನಡ ಜಿಲ್ಲೆ, ಇಲ್ಲೆಲ್ಲ ಓಡಾಡಿದ. ಓಡಾಡುವಾಗ ಅವನು ಊರಿನ ಕತೆಗಳನ್ನು ವಿದ್ಯಾವಂತರ ಮೂಲಕ ಬರೆಸಿದ. ನಿಮ್ಮ ಊರಿನ ಕತೆ ಏನು ಬರೀರಿ. ಇದು ಒಂದು ಚರಿತ್ರೆಯ ಮೊದಲ ಘಟ್ಟ ಗಜೆಟಿಯರ್ನಾಗೆ. ಈಗ ಮೆಕೆನ್ಸಿಗೆ ಕನ್ನಡ ಅಷ್ಟು ಬರ್ತಾ ಇರಲಿಲ್ಲ, ಅವನಿಗೆ ಒಬ್ಬ ಸಹಾಯಕ ಬೇಕು. ಈ ಸಹಾಯಕರು ಯಾರನ್ನು ತಕೊಂಡ ಅಂತಂದರೆ ಅವನು ಆಂಧ್ರ ಪ್ರದೇಶದ ವಿದ್ಯಾವಂತ ಬ್ರಾಹ್ಮಣರನ್ನು ತಗೊಂಡೆ. ಒಂದೇ ಫ್ಯಾಮಿಲಿಯವರು ಅವರು, ಲಕ್ಷ್ಮಣ ಮತ್ತು ಎಲ್ಲ ಹೆಸರು ಬರ್ತದೆ. ಈಗ ಅವರು ಆ ಬ್ರಾಹ್ಮಣರು ಆ ಕಾಲದಲ್ಲಿ ವಿದ್ಯಾವಂತರು, ಒಂದು ಇಂಗ್ಲೀಷ್ ಮಾತಾಡಬಲ್ಲವರು. ಇಂಗ್ಲೀಷಲ್ಲಿ ಊರಲ್ಲಿ ಯಾರೋ ನಿಮ್ಮಂಥವ್ರು ಕೊಟ್ಟ ಮಾಹಿತಿಯನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಮೆಕೆನ್ಸಿಗೆ ಹೇಳಬಲ್ಲವರು. ತೆಲುಗು ಮಾತಾಡ್ತಿದ್ರು, ಕನ್ನಡ ಮಾತಾಡ್ತಿದ್ರು, ದುಭಾಷಿಗಳು ನೋಡಿ, ದುಭಾಷಿಗಳು. ಈಗ ಮೆಕೆನ್ಸಿ ಅವರನ್ನ ಕಟ್ಟಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ. ಉದಾಹರಣೆಗೆ ಹೇಳುತ್ತಾನೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಿ ಹದಿನಾರು ಕೈಫಿಯತ್ತುಗಳನ್ನು ಬರೆಸಿದ. ಇಂಟ್ರೆಸ್ಟಿಂಗ್ಲಿ ಹದಿನಾರು ಕೈಫಿಯತ್ತುಗಳು ಯಾವುದು ಅಂತ ಕೇಳಿದರೆ ಕದ್ರಿ ದೇವಸ್ಥಾನದ ಕೈಫಿಯತ್ತು, ಧರ್ಮಸ್ಥಳ ದೇವಸ್ಥಾನದ ಕೈಫಿಯತ್ತು, ಉಡುಪಿಯ ಎಂಟು ಮಠಗಳ ಕೈಫಿಯತ್ತು, ಆನೆಗುಡ್ಡ ಗಣಪತಿ ಕೈಫಿಯತ್ತು. ಪ್ರಶ್ನೆ ಇರುವುದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತಿಹಾಸ ಅಂದರೆ ದೇವಸ್ಥಾನಗಳು ಮಾತ್ರವಾ? ಹಾಂ, ಆದರೆ ಅಲ್ಲಿಗೆ ಹೋಗಬೇಕಾದ ಪ್ರಸಂಗ ಯಾಕೆ ಬಂತು ಅಂತಂದರೆ, ಅವನ ಅಸಿಸ್ಟೆಂಟ್ಗಳಾಗಿದ್ದವರು, ರಿಸರ್ಚ್ ಅಸಿಸ್ಟೆಂಟ್ಗಳಾಗಿದ್ದವರು ಬ್ರಾಹ್ಮಣರಾಗಿದ್ದರು. ಬ್ರಾಹ್ಮಣರು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾರೆ, ಯಾಕಂದರೆ ಅವರಿಗೆ ಅಲ್ಲಿ ಆಕ್ಸೆಸ್ ಇದೆ, ದೇವಸ್ಥಾನದ ಒಳಗೆ ಹೋಗ್ಬೋದು. ಇವರು ಹೋದರೆ ಅವರಿಗೆ ಮನ್ನಣೆ ಸಿಗ್ತದೆ. ಅವ ದಲಿತ ಕೇರಿಗೆ ಹೋದರೆ ಏನು ಸಿಗ್ತದೆ ಅವನಿಗೆ? ಸಮಸ್ಯೆ ಆಗ್ತದೆ. ಆದ್ದರಿಂದ ಮೆಕನ್ಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓಡಾಡುವಾಗ ಭೂತ ಇತ್ತು, ಯಕ್ಷಗಾನ ಇತ್ತು, ಕರಂಗೋಲ್ ಇತ್ತು, ಸಿದ್ಧವೇಷ ಇತ್ತು, ಯಾವುದ್ರ ಬಗ್ಗೆ ಒಂದು ಅಕ್ಷರ ಕೂಡ ಇಲ್ಲ. ಆದರೆ ಮಠಗಳಲ್ಲಿ ಉಡು ಪೇಜಾವರ ಮಠದಲ್ಲಿ ಎಷ್ಟು ಪುಸ್ತಕ ಇದೆ, ಈ ಆನೆಗುಡ್ಡಿ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಯಾರು ಮಾಡ್ತಾರೆ, ಅವರು ಯಾವ ಮಂತ್ರಗಳು, ಇದೆಲ್ಲ. ಇದನ್ನು ಕರ್ನಲ್ ವಿಲ್ಕ್ಸ್ ಮೊದಲಾದರು ದಕ್ಷಿಣ ಕನ್ನಡ ಜಿಲ್ಲೆಯ ಚರಿತ್ರೆ ಅಥವಾ Karnataka ದ ಚರಿತ್ರೆ ಬರೆಯುವಾಗ ಹೀಗೆ ತಯಾರಾದ ಡಾಕ್ಯುಮೆಂಟ್ಗಳನ್ನು ಆಧರಿಸಿ ಚರಿತ್ರೆಯನ್ನು ಬರೆದರು. ಈಗ ಚರಿತ್ರೆಯಲ್ಲಿ ಯಾರು ಮುಖ್ಯರಾದರು ನೋಡಿ, ಇವರೇ ಮುಖ್ಯರಾದರು. ಇದು ನಮ್ಮ Karnataka ದ ಕತೆ. ನೀವು ಉತ್ತರ ಭಾರತಕ್ಕೆ ಬಂದರೆ ಭಾರತದ ಚರಿತ್ರೆಯನ್ನು ಬರೆಯುವಾಗ ಲಿಖಿತ ದಾಖಲೆಗಳು ಎಲ್ಲಿದೆ? ಶಾಸನಗಳು, ಓಕೆ ಫೈನ್. ಅದಾದ ಮೇಲೆ ನಮ್ಮಲ್ಲಿ ವೈದಿಕ ಗ್ರಂಥಗಳಿದ್ದಾವೆ, ಮಾನವ ಗ್ರಹ್ಯ ಸೂತ್ರಗಳಿದ್ದಾವೆ, ವೇದಗಳಿದ್ದಾವೆ, ಉಪನಿಷತ್ತುಗಳಿದ್ದಾವೆ, ಮಹಾಕಾವ್ಯಗಳು, ರಾಮಾಯಣ ಮಹಾಭಾರತಗಳಿದ್ದಾವೆ, ಎಲ್ಲ ಎಡಿಟ್ ಮಾಡಿದರು. ಈಗ ಅವುಗಳನ್ನು ಬರೆದವರು ಯಾರು ಮತ್ತು ಅವು ಯಾರ ನಡುವೆ ಜನಪ್ರಿಯವಾಗಿತ್ತು ಅಂತ ಕೇಳಿದಾಗ, ನಮ್ಮ ಚರಿತ್ರೆ ಲಿಖಿತ ಆಧಾರಗಳ ಮೂಲಕ ಬರೆಯಲು ಆರಂಭಿಸಿದ್ದರಿಂದ ಚರಿತ್ರೆ ಪಾರ್ಶ್ವಿಕವಾಯಿತು. ಆದ್ದರಿಂದ ನಾವು ಕಣ್ಣು ತೆರೆಯುವಾಗ ನಾವು ಓದ್ತಿರುವ ಚರಿತ್ರೆಯಲ್ಲಿ ನಾವೇ ಇಲ್ವೇ? The history without people ಅಂತ, ಜನಗಳೇ ಇಲ್ಲದಂಥ ಚರಿತ್ರೆಯನ್ನು ಓದ್ತಾ ಇದ್ವಿ. ಮಹಾರಾಜರು ಇದ್ದರು, ಜನಗಳಿರಲಿಲ್ಲ. ದೇವಸ್ಥಾನಗಳಿದ್ವು, ಭೂತಗಳಿರಲಿಲ್ಲ. ಮಠಗಳಿದ್ದು, ಯಕ್ಷಗಾನ ಇರಲಿಲ್ಲ. ಹಿಂಗೆ ಇತ್ತು. ಆದ್ದರಿಂದ ನಾವು ಏನು ಮಾಡಿದೀವಿ ಅಂದರೆ, ನಿರಾಕರಣೆಗೆ ಒಳಗಾಗಿರೋದು ನಿಜ ಅದು. ಆದರೆ ಅದನ್ನು ಉದ್ದೇಶಪೂರ್ವಕ ನಿರಾಕರಣೆ ಎಂಬುದಕ್ಕಿಂತ ಒಂದು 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 ಬಗೆಯ ಬ್ರಿಟಿಷ್ ಕೊಲೋನಿಯಲ್, ಅವ್ರಿಗೆ ಬೇರೆ ಇದೆ ಅಂತ ಗೊತ್ತೇ ಇಲ್ಲ. ಅವರ ಅಸಿಸ್ಟೆಂಟ್ಗಳು ಹೇಳ್ತಾನೆ ಇರಲಿಲ್ಲ, ಸ್ವಾಮಿ ಇಲ್ಲೊಂದು ಮಠ ಇದೆ, ಇದರ ಬಗ್ಗೆ ಬರೆಯೋಣ, ಇದರ ಪಕ್ಕ ನೋಡಿ ಒಂದು ದಲಿತರ ಕೇರಿದೆ, ಬನ್ನಿ ನಾವು ಹೋಗಿ ಅದರ ಬಗ್ಗೆನೂ ಒಂದು ಬರೆಯೋಣ ಅಂತ ಹೇಳಲಿಲ್ಲ ಅವರು. ಈ ಲಿಮಿಟೇಷನಿಂದಾಗಿ ನಮ್ಮ ಚರಿತ್ರೆಯ ಬರವಣಿಗೆ ಪಾರ್ಶ್ವಿಕವಾಯಿತು. ಇವತ್ತು ನಾವು ಆ ಮಿತಿಯನ್ನು ಮೀರಿ, ಅದು ಇದೆ, ಅದು ನಮ್ಮ ಚರಿತ್ರೆಯ ಬರವಣಿಗೆಯ ಒಂದು ಭಾಗ, ನಾನು ಅದನ್ನು ನಿರಾಕರಿಸ್ತಾ ಇಲ್ಲ, ತಿರಸ್ಕರಿಸ್ತಾ ಇಲ್ಲ, ಅದಕ್ಕೂ ನಮ್ಮ ಚರಿತ್ರೆಯ ಬರವಣಿಗೆಯಲ್ಲಿ ಒಂದು ಜಾಗ ಇದೆ. ಆದರೆ ಅದುವೇ ಚರಿತ್ರೆ ಅಲ್ಲ, ಅದರ ಆಚೆಗೆ ಬೇರೆ ಚರಿತ್ರೆ ಇದೆ. ಅದು ಎಲ್ಲಿದೆ? ನಮ್ಮ ಜನಗಳ ಬಾಯಲ್ಲಿದೆ, ನಮ್ಮ ಜನಗಳ ಜಾನಪದದಲ್ಲಿದೆ, ಮಂಟೇಸ್ವಾಮಿಯಲ್ಲಿದೆ, ತಿಪ್ಪೇರುದ್ರ ಸ್ವಾಮಿಯಲ್ಲಿದೆ, ಮೈಲಾರ್ಲಿಂಗನಲ್ಲಿದೆ, ಬೀರಪ್ಪನಲ್ಲಿದೆ, ಭೂತಗಳಲ್ಲಿದೆ. ಅವು ಅವು ಚರಿತ್ರೆಯನ್ನು ಬಾಯಿ ಮಾತಿನಲ್ಲಿ ಕಟ್ಟಿಕೊಂಡು ಬಂದಿದ್ದಾರೆ. ಅದನ್ನು ಹೋಗಿ ಸ್ಟಡಿ ಮಾಡಿ ಇದು ಚರಿತ್ರೆಯ ಭಾಗ ಅಂತ ನಾವು ಹೇಳಬೇಕು. ಸಣ್ಣ ಉದಾಹರಣೆ ಹೇಳ್ತೇನೆ, ಸ್ವಲ್ಪ ಉದ್ದ ಆಯಿತು, ದಯವಿಟ್ಟು ಕ್ಷಮಿಸಿ. ನಾನು ಒಂದು ಲೇಖನ ಬರೆದೆ, where there is no Pitru and ಪುನರ್ಜನ್ಮಮ್ ಅಂತ. Where there is no Pitru and ಪುನರ್ಜನ್ಮಮ್ ಅಂತ. ಈ ಪಿತೃ ಮತ್ತು ಪುನರ್ಜನ್ಮಮ್ ಎರಡು ಶಬ್ದ ಎಲ್ಲಿಂದ ತಕೊಂಡಂದ್ರೆ ಬ್ರಾಹ್ಮಣರ ಅಂತ್ಯ ಸಂಸ್ಕಾರದಿಂದ ತಕೊಂಡೆ ನಾನು. ಬ್ರಾಹ್ಮಣರ ಅಂತ್ಯ ಸಂಸ್ಕಾರದ ಮೇಲೆ ಬ್ರಿಟಿಷರು, ಅಮೇರಿಕನ್ಸು, ಭಾರತದ ವಿದ್ವಾಂಸರು ಎಲ್ಲ ಸೇರಿ ಒಂದು ಸಾವಿರಕ್ಕಿಂತ ಹೆಚ್ಚು ಪುಸ್ತಕಗಳು ಬಂದಿವೆ ಅಂತ್ಯ ಸಂಸ್ಕಾರ ವಿಧಿಗಳ ಬಗ್ಗೆ. ಹೇಗೆ ವಸುರುದ್ರ ಆದಿತ್ಯ ಅಂತ ಪಿಂಡ ಪ್ರದಾನ ಮಾಡ್ತಾರೆ, ಆಮೇಲೆ ರಿಚುವಲ್ಗಳು ಹೆಂಗಿರ್ತವೆ, ಯಾವ ಬಗೆಯ ಮಂತ್ರಗಳನ್ನು ಹೇಳ್ತಾರೆ, ಮತ್ತೆ ಸತ್ತವನನ್ನು ಹೇಗೆ ಮರುಹುಟ್ಟಿಗೆ ಒಳಪಡಿಸ್ತಾರೆ, ಈ ಥರದ ಪ್ರಕ್ರಿಯೆಗಳದು. ನನಗೆ ಕುತೂಹಲ ಆಯಿತು, ಇದು ಭಾಳ ಚೆನ್ನಾಗಿ ಅಧ್ಯಯನ ನಡೆದಿದೆ. ಇದರಲ್ಲಿ ಮಡಿ ಮೈಲಿಗೆ ಹೆಂಗೆ ಅಂತ, ಈಗ ಮೀನಾ ಕೌಶಿಕ್ ಅಂತವರು ಬ್ರಾಹ್ಮಣರ ಅಂತ್ಯ ಸಂಸ್ಕಾರ ವಿಧಿಗಳಲ್ಲಿ ಮಡಿ ಮತ್ತು ಮೈಲಿಗೆಯ ಕಲ್ಪನೆ ಒಂದು ಲೇಖನ ಬರೆದರು. ಅಂತ್ಯ ಸಂಸ್ಕಾರ ವಿಧಿಗಳಲ್ಲಿ ಆಹಾರದ ಕಲ್ಪನೆ ಇನ್ನೊಂದು ಲೇಖನ ಬಂತು. ಪುನರ್ಜನ್ಮದ ಕಲ್ಪನೆ ಇನ್ನೊಂದು ಪುಸ್ತಕವೇ ಬಂದಿದೆ. ಸಾವಿರಕ್ಕಿಂತ ಹೆಚ್ಚು ಪುಸ್ತಕ ಬಂದಿದೆ. ಈಗ ನನ್ನ ಯೋಚನೆ, ನಮ್ಮ ಊರಿನಲ್ಲಿ ಒಬ್ಬ ದಲಿತ ಸಾಯ್ತಾನೆ, ಅವನ ದಲಿತ ಅಂತ್ಯ ಸಂಸ್ಕಾರಗಳಿಗೆ ಹೋದರೆ ವಸುರುದ್ರ ಆದಿತ್ಯ ಇದ್ದಾನ ಅಲ್ಲಿ? ಈ ವಸುರುದ್ರ ಆದಿತ್ಯ ಎಂಬ ಮೂರು ಪದವೇ ಸಂಸ್ಕೃತ ಪದ. ಇವರು ಮಾತನಾಡೋದು ಯಾವುದೋ ಒಂದು ದ್ರಾವಿಡ ಭಾಷೆ ಇದೆಯಾ? ನಾನು ನೋಡಿದೆ, ಇಲ್ಲ. ಪಿತೃಗಳ ಕಲ್ಪನೆ, ಇಲ್ಲಿ ಪಿತೃಗಳು ನೀವು ಪಿಂಡ ಪ್ರದಾನ ಮಾಡಿ ಪಿತೃಗಳಿಗೆ ಕಳಿಸೋದು ಕಾಗೆಯ ಮೂಲಕ ಅಲ್ವಾ? ಪಿತೃಗಳು, ಮಾತೃಗಳು ಅಮ್ಮ ಇದ್ದಾರಾ? ಅಮ್ಮ ಇಲ್ಲ, ಪಿತೃ. ಹಾಗಾದ್ರೆ ನಿಮ್ಮ ಇಡೀ ರಿಚುವಲ್ನಲ್ಲಿ ಸತ್ತೋದ ಮಹಿಳೆಗೆ ಜಾಗ ಎಲ್ಲಿದೆ? ಇಲ್ಲಿ ಬನ್ನಿ ದಲಿತರ, ಅವರು ಪಿತೃದ ಶಬ್ದವೇ ಬಳಸಲ್ಲ. ವೇರ್ there is no ಪಿತೃ ಪದವೇ ಇಲ್ಲ. ಮತ್ತೇನು ಹೇಳ್ತಾರೆ? ಕುಲೆ ಅಂತ ಒಂದು ಪದ ಬಳಸ್ತಾರೆ ಅವರು. ಕುಲೆ, ಕೊಲೆ ಅಂದರೆ ಮರ್ಡರ್ ಎಂಬ ಅರ್ಥ ಅಲ್ಲ, ಕುಲೆ. ಎಷ್ಟು ಜನ ಕುಲೆಗಳಿದ್ದಾರಪ್ಪ? ಹದಿನಾರು. ಅವ ಹೇಳುದು ಹದಿನಾರು. ಈ ಕುಲೆಗಳು ಯಾರು? ಅದರಲ್ಲಿ ಯಾರೆಲ್ಲ ಇದ್ದಾರೆ? ಅದರಲ್ಲಿ ನನ್ನ ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ಅಕ್ಕ ಇದ್ದಾರೆ, ನನಗಿಂತ ಮೊದಲು ತೀರಿ ಹೋದ ಎಲ್ಲರೂ ಇದ್ದಾರೆ ಅದರಲ್ಲಿ.
ನೋಡಿ, ಅದು ಒಂದು ಒಂದು ಗ್ರೂಪ್, ಒಂದು ಗುಂಪು. ಅದು ಈಗಾಗಲೇ ಸತ್ತು ಹೋದವರ ಗುಂಪು. ಅದು ಹದಿನಾರು ಯಾಕೆ ಹದಿನೇಳು ಯಾಕೆ ಬೇಡ, ಅದು ಇನ್ನೊಂದು ಪ್ರಶ್ನೆ. ಆದರೆ ವೇರ್ there is no ಪಿತೃ ಒಂದು ತಕೊಂಡೆ ನಾನು, ಇಲ್ಲಿ ಪಿತೃ ಇಲ್ಲ, ಇಲ್ಲಿ ಮಾತೃಗಳು ಇದ್ದಾರೆ. ಇನ್ನೊಂದು, ಇವರು ಮರುಹುಟ್ಟಿಗೆ ಒಳಪಡಿಸ್ತಾರೆ. ಪುನರಪಿ ಜನನಂ ಪುನರಪಿ ಏನದು ಜ ಪುನರಪಿ ಜನನೇ ಜಠರೇ ಶಯನಂ, ಇದು ಇದೆ. ಇಲ್ಲಿ ಎಲ್ಲಿದೆ ಅಂತ್ಯ ಸಂಸ್ಕಾರದ ವಿಧಿಗಳಲ್ಲಿ ಪುನರ ಪುನರ್ಜನ್ಮಕ್ಕೆ ಒಳಪಡಿಸುವುದು ಎಲ್ಲಿದೆ? ಎಲ್ಲರೂ ಇರಬೇಕಲ್ಲ ರಿಚುವಲ್ನಲ್ಲಿ, ಎಲ್ಲಿದೆ? ನೋಡಿದ್ರೆ ಇವರು ಹದಿನಾರು ಎಲೆ ಹಾಕ್ತಾರೆ, ಹೀಗೆ ಹದಿನಾರು ಎಲೆ ಹಾಕ್ತಾರೆ. ಈಗ ಒಬ್ಬ ಸತ್ತಿದ್ದಾನೆ, ಅವನಿಗೊಂದು ಎಲೆ ಇಲ್ಲಿ ಇಡ್ತಾರೆ, ಹದಿನಾರು ಇಲ್ಲಿದೆ, ಸತ್ತವನಿಗೆ ಇಲ್ಲಿ ಇಡ್ತಾರೆ. ಇಡೀ ರಿಚುವಲ್ ಹೆಂಗಿದೆ ಅಂತಂದರೆ, ಈ ಎಲೆಯನ್ನು ಇಲ್ಲಿ ಸೇರಿಸಿದ್ರು, ಇಲ್ಲಿಂದ ಒಂದು ತೆಗೆದು ಬೀಸಾಡಿದ್ರು. ಈಗ ಹದಿನಾರು ಸ್ಟಾಗ್ನೆಂಟ್ ಆಗಿ ಉಳಿಯಿತು. ಈಗ ಸತ್ತವ ಇದಕ್ಕೆ ಸೇರಿದ, ಇವ ಮಾಯ ಆದ, ಇವ ಪುನಃ ಬಂದನ ಪುನರ್ಹುಟ್ಟಿಗೆ. ವೇರ್ there is no ಪುನರ್ಜನ್ಮ. ಹಾಗಾಗಿ ಭಾರತದ ಬಹುತೇಕ ಜನರಲ್ಲಿ ಪುನರ್ಜನ್ಮದ ಕಲ್ಪನೆ ಇಲ್ಲ. ಆದರೆ ಭಾರತೀಯರು ಪುನರ್ಜನ್ಮದ ಬಗ್ಗೆ ನಂಬಿಕೆ ಇದೆ ಅಂತ ಒಂದು ಸಣ್ಣ ಗುಂಪಿನ ಆಚರಣೆಗಳನ್ನು ಇಟ್ಟುಕೊಂಡು ಅದನ್ನು ಬೇರೆ ಬೇರೆ ಪುಸ್ತಕಗಳಲ್ಲಿ ಬರೆದು ಪ್ರವಚನಗಳನ್ನು ಹೇಳಿ, ಮೊನ್ನೆ ಒಬ್ಬರು ಒಂದು ಪ್ರವಚನ ಮಾಡ್ತಾ ಇದ್ರು ಸ್ವರ್ಗದ ಬಗ್ಗೆ.
ಹಾ, ಸಂಸ್ಕೃತ.
ಹಾ, ನಾನು ಒಂದು ಪ್ರಶ್ನೆ ಕೇಳಿದೆ, ಸ್ವರ್ಗ ಎಂಬುದು ಒಂದು ಭಾಷಿಕ ಕಲ್ಪನೆಯೋ ಅಥವಾ ಅನುಭವವೋ?
ಹಾ.
ಅನುಭವ ಅಂತಂದ್ರೆ ಯಾರೋ ನೋಡಿ ಬಂದಿರಬೇಕು.
ಹ್ಮ್, ಹೌದು.
ಯಾರೋ ನೋಡಿ ಬಂದಿದ್ದಾರಾ? ನೋಡಿ ಬರಲಿಲ್ಲ. ಅದು ಭಾಷೆಯಲ್ಲಿ ಕಟ್ಟಿದ ಒಂದು ಅದ್ಭುತವಾದ ಕಲ್ಪನೆ. ನಾನು ಅದರ ಬಗ್ಗೆ ನಂಗೆ ಭಾಳ ಗೌರವ ಇದೆ. ಭಾಷೆಯಲ್ಲಿ ಅಲ್ಲಿ ಅಲ್ಲಿ ಇಂದ್ರ ಇದ್ದಾನೆ, ವರುಣ ಇದ್ದಾನೆ, ವಾಯು, ಕುಬೇರರು, ರಂಭಾದಿ, ಊರ್ವಶಿಯರು, ಆಮೇಲೆ ಅವರು ಅನಿಮಿಷರು, ಕಣ್ಣು ಮುಚ್ಚೋದಿಲ್ಲ, ಆಮೇಲೆ ತುಂಬ ಬ್ಯೂಟಿಫುಲ್ ಆಗಿದೆ ಅದು. ಆದರೆ ಅದು ವಾಸ್ತವವಾ? ವಾಸ್ತವ ಅಂತಂದರೆ ಅದಕ್ಕೆ ನಮಗೆ ಸಾಕ್ಷ್ಯಾಧಾರಗಳಿರ್ಬೇಕಲ್ಲ. ಅದು ಭಾಷೆಯಲ್ಲಿ ಕಟ್ಟಿದ್ದು. ಅದನ್ನು ಭಾಷೆಯಲ್ಲಿ ಕಟ್ಟಿದ್ದು ಅಂತ ನೀವು ಒಪ್ಪಿಕೊಂಡ್ರೆ ನಾವು ಅದನ್ನು ಭಾಷೆಯಲ್ಲಿ ಹೊಡಿಬೋದು ಕೂಡ. ಅದು ಇಲ್ಲಪ್ಪ, ನೀನು ನಂಬಿಕೋ, ನಿನಗೆ ಬೇಕಾದ ವ್ಯವಹಾರ ನೀನು ಮಾಡಿಕೋ, ಆದರೆ ನಾನು ನಂಬಬೇಕು ಅಂತ ಇಲ್ವಲ್ಲ, ಯಾಕಂದ್ರೆ ನಾನು ಕಟ್ಟಿದ ಭಾಷೆಯಲ್ಲಿ ಅದು ಇಲ್ಲ. ಹಾಗಾಗಿ ಭಾಷಿಕ ರಚನೆಗಳು ಸಂಸ್ಕೃತಿಯನ್ನು ಇವರು ಏನು ಮಾಡಿದ್ದಾರೆ ಅಂದರೆ ಈ ಥರದ ಭಾಷಿಕ ರಚನೆಗಳನ್ನು ಜಗದ್ವ್ಯಾಪಿಗೊಳಿಸಿ ಅವು ಪುಸ್ತಕಗಳಿಗೆ ಬಂದು, ಅವು ಗ್ರಂಥಾಲಯಗಳಿಗೆ ಹೋಗಿ, ಅವು ಪಠ್ಯಪುಸ್ತಕಗಳಿಗೆ ಬಂದು, ಭಾರತೀಯ ಸಂಸ್ಕೃತಿ ಅಂದರೆ ಅದುವೇ. ಭಾರತೀಯ ಸಂಸ್ಕೃತಿ ಅಂದರೆ ಮಾನವ ಗ್ರಹ್ಯ ಸೂತ್ರಗಳು, ಮಾನವೀಯ ಸ ಭಾರತೀಯ ಸಂಸ್ಕೃತಿ ಅಂದರೆ ಸಂಸ್ಕೃತ ಶ್ಲೋಕಗಳು. ಅದು ಈಗ ನಾನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ ನನಗೆ. ಹಿಂದುತ್ವದಲ್ಲಿ ಬರುವುದೀಗ ಅದೇ. ಹಿಂದುತ್ವದ ಹೆಸರಿನಲ್ಲಿ ಬರ್ತಾ ಇರೋದು ಅದು ಒಂದು ಕಾಲದಲ್ಲಿ ವೈದಿಕರು ಕಟ್ಟಿದ ಆಚಾರ ವಿಚಾರಗಳು ಒಂದು ಸಿದ್ಧಾಂತವಾಗಿ ಈಗ ಒಂದು ರಾಜಕೀಯವಾಗಿ ಬರ್ತಾ ಇದೆ. ಇದನ್ನು ಹೊರತಾಗಿರುವವರು ನಮಗೆಲ್ಲ ಎಂತ ಗೊತ್ತು? ಭಗವದ್ಗೀತೆ ಗೊತ್ತಾ ನಮಗೆ? ಆದರೆ ನಾವು ಭಾರತೀಯರಲ್ವಾ? ಆದರೆ ನನಗೊಂದು ಪಾಡ್ದನ ಗೊತ್ತು, ತುಳುವಿನ ಒಂದು ಪಾಡ್ದನ ಹೇಳ್ತೀನಿ ನಾನು. ಅಥವಾ ನಮ್ಮ ಊರಲ್ಲಿ ಸಿದ್ಧವೇಷ ಇದೆ, ಸಿದ್ಧವೇಷದ ಹಾಡು ಹೇಳ್ತೇನೆ.
ನೀವು ಅದನ್ನು ಹೇಳಿದರೆ ಮಾತ್ರ ನೀವು ಹಿಂದೂ ಅಥವಾ ಭಾರತೀಯ, ಇದನ್ನು ಹೇಳಿದರೆ ಅಲ್ಲ ಅಂತ ಹೇಳೋದು ಭಾರತೀಯರನ್ನು ಒಡೆಯುವ, ಬೌದ್ಧಿಕವಾಗಿ ಒಡೆಯುವ ಕೆಲಸ ಅದು. ಅವರು ಹೇಳುದು ನಮಗೆ ನೀವು ಹೊಡಿತಾ ಇದ್ದೀರಿ ಅಂತ, ಹೊಡಿದು ಆ್ಯಕ್ಚುಲಿ ಅವರೇ. ಆದ್ದರಿಂದ ಭಾರತ ಎಂಬುದು ಒಂದು ಬಣ್ಣದ ರಂಗೋಲಿಯಾಗೆ ಗುರುಗಳೇ, ಬಣ್ಣದ ರಂಗೋಲಿ, ಎಲ್ಲ ಬಣ್ಣಗಳಿಗೂ ಜಾಗ ಉಂಟಲ್ಲಿ. ಈ ಎಲ್ಲ ಬಣ್ಣಗಳನ್ನು ತೆಗೆದು ಒಂದು ಬಿಳಿ ಬಣ್ಣ ಮಾತ್ರ ಹಾಕಿದರೆ ರಂಗೋಲಿ ಚಂದ ಇಲ್ಲ ಅಂತ ನೀವು ಸಹ ಹೇಳ್ತೀರಿ. ಹಾಗೆ ಆಗಬಾರ್ದು ಅದು.
ದೆಹಲಿಯಲ್ಲಿ ಇಪ್ಪತ್ತೈದು ವರ್ಷ ಆ ಸಮಯ ಕಳೆದೆ ಅಂತ ತಿಳಿಸಿದ್ರಿ. ಏನ್ ಮಾಡ್ತಿದ್ರಿ ದೆಹಲಿಯಲ್ಲಿ?
ಡೆಲ್ಲಿಯಲ್ಲಿ ಎರಡು ಕೆಲಸ ಮಾಡಿದೆ ನಾನು. ಒಂದು ಅಮೆರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಸ್ಟಡೀಸಲ್ಲಿ ನಾನು ಒಂದು ಆರ್ಕೈವ್ ಡೆವಲಪ್ ಮಾಡಿದೆ. ಈಗ ನೋಡಿ, ಈಗ janapada ನೀವು ಏನೇ ಎಷ್ಟೇ ಅದನ್ನು ಉಳಿಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಆಧುನಿಕ ಹೊಡೆತಕ್ಕೆ ಸಿಕ್ಕಿ ತನ್ನ ಮೂಲ ಶಕ್ತಿಯನ್ನು ದುರ್ಬಲಗೊಳಿಸಿಕೊಂಡು ಹೋಗ್ತಾ ಇದೆ. ಅದನ್ನು ಉಳಿಸೋದು ಕಷ್ಟ. ಅಂದರೆ ನೀವೊಂದು ಪ್ರದರ್ಶನ ಕಲೆಯಾಗಿ ಉಳಿಸ್ಬೋದು. ಕೆಲವು ಕಲಾವಿದರು, ಯುವಕರು ವರ್ಷಕ್ಕೊಂದು ಸಾರಿ ಇಲ್ಲೆಲ್ಲ ಪ್ರದರ್ಶನಕ್ಕೆ ಬಂದಾಗ ಮಾಡೋದು, ಅವರಿಗೆ ಸ್ವಲ್ಪ ದುಡ್ಡು ಕೊಡೋದು, ಇದು ಹೀಗೆ ಉಳಿತದೆ ಅದು, ಹಾಗೆ ನಾಶ ಆಗೋದಿಲ್ಲ. ಆದರೆ ಅದರ ಮೂಲ ಕಲೆಯಾಗಿ ಅದನ್ನು ನೀವು, ಯಾಕಂದರೆ ಅದು ಜಾತಿಗೆ ಅಂಟಿಕೊಂಡು, ಈಗ ಒಬ್ಬ ಭೂತ ಕಟ್ಟುವ ಮಗ, ಅವ ಭೂತ ಕಟ್ಟುವುದಿಲ್ಲ, ಅವ ಶಾಲೆಗೆ ಹೋಗ್ತಾನೆ. ಹಾಗಾಗಿ ಭೂತ ಕಟ್ಟುವವರಲ್ಲಿ ಕ್ರೈಸಿಸ್ ಬರ್ತದೆ. ಅದಕ್ಕೆ ಏನು ಮಾಡ್ತಾನೆ ಅಂದರೆ, ಮಗ ಶಾಲೆಗೆ ಹೋಗಿ ಅವ ಬ್ಯಾಂಕಿಗೆ ಸೇರ್ತಾನೆ ಅಥವಾ ಇನ್ನೆಲ್ಲ ಕೆಲಸಕ್ಕೆ ಸೇರ್ತಾನೆ, ಅವ ವರ್ಷಕ್ಕೊಂದ್ಸರಿ ಬಂದು ಭೂತ ಕಟ್ಟಿ ಹೋಗ್ತಾನೆ. ಅವ ಭೂತವನ್ನೇ ವೃತ್ತಿಯಾಗಿ ಮಾಡಿಕೊಂಡಿಲ್ಲ. ಈಗ ಮಾಡಿಕೊಂಡ್ರೆ ಹೊಟ್ಟೆ ತುಂಬೋದಿಲ್ಲ, ಜಾತಿ ಅಂಟಿಕೊಂಡಿದೆ. ಅನೇಕ ಕಲೆಗಳು ಜಾತಿಗೆ ಅಂಟಿಕೊಂಡದರಿಂದ ನನ್ನಂಥವ್ರು ಕೂಡ ಈ ಕಲೆ ಉಳಿಲಿ ಅಂತ ಹೇಳಿದಾಗ ಈ ಜಾತಿ ಉಳಿಲಿ ಅಂತ ಹೇಳ್ದಂಗೆ ಆಗ್ತದೆ. ಮತ್ತು ಎಷ್ಟೋ ಜಾತಿಗಳು ಅಸ್ಪೃಶ್ಯವಾದ್ದರಿಂದ ನೀವು ಅಸ್ಪೃಶ್ಯತೆ ಪರವಾಗಿ ಮಾತಾಡಿದಾಗ ಕೂಡ ಆಗ್ತದೆ. ಯಕ್ಷಗಾನದಂಥ ಒಂದು ಕಲೆ ಬಿಟ್ಟರೆ ಇನ್ನು ಅನೇಕ ಕಲೆಗಳು ಆ ಮಟ್ಟದಲ್ಲಿ ಸೆಕ್ಯುಲರ್ ಆಗಿ ಬೆಳೆದಿಲ್ಲ. ಯಕ್ಷಗಾನ ಸೆಕ್ಯುಲರ್ ಆಗಿ ಬೆಳೆದಿದೆ. ಅಲ್ಲಿ ನಾನು ನಾನು ಈಗ ವಿಧಾನಸೌಧದಲ್ಲಿದ್ದೇನೆ. ನಾನು ಊರಿಗೆ ಹೋದರೆ ಒಂದು ಯಕ್ಷಗಾನ ಅರ್ಥ ಹೇಳಿ ಬರ್ತೇನೆ, ನಾನು ಈಗಲೂ ಹೇಳ್ತೇನೆ. ಮೊನ್ನೆ ಹೊನ್ನಾವರದಲ್ಲಿ ಒಂದು ವಾಲಿಯ ಅರ್ಥ ಹೇಳಿ, ಪಂಜದಲ್ಲಿ ಒಂದು ವಾಲಿಯ ಹೆಂಡತಿ ತಾರೆಯ ಅರ್ಥ ಹೇಳಿ ಬಂದೆ. ಪ್ರೊಫೆಸರ್ಗಳು, ಲಾಯರ್ಗಳು, ಡಾಕ್ಟ್ರುಗಳು, ದರ್ಜಿಗಳು, ರಿಕ್ಷಾ ಎಳೆಯುವವರು ಎಲ್ಲರೂ ವೇಷ ಮಾಡ್ತಾರೆ. ಬೇರೆ ಕಲೆಗಳಲ್ಲಿ ಹಾಗಿಲ್ಲ ನೋಡಿ, ಅಷ್ಟು ಲಿಬರಲ್ ಆಗಿ ಬೆಳೆದಿಲ್ಲ. ಸೊ ಇಂಥ ಒಂದು ಒಂದು ವಿಚಿತ್ರ ಸಂದರ್ಭದಲ್ಲಿ ಕಲೆ. ಆದರೆ ನಾನು ಅಮೆರಿಕನ್ ಇನ್ಸ್ಟಿಟ್ಯೂಟಲ್ಲಿ ಏನು ಮಾಡಿದೆ ಅಂತಂದರೆ, ಇವು ಸಂಪೂರ್ಣವಾಗಿ ಆಧುನಿಕತೆಯ ದಾಳಿಗೆ ಸಿಕ್ಕಿ ನಾಶ ಆಗಲಿಕ್ಕೆ ಮೊದಲು ಒಂದು ಆರ್ಕೈವ್ಸ್ ಡೆವಲಪ್ ಮಾಡುವ ಅಂತೇಳಿ ಅಮೆರಿಕನ್ ಇನ್ಸ್ಟಿಟ್ಯೂಟಲ್ಲಿ ನಾನು ಆರ್ಕೈವ್ಸ್ ಡೆವಲಪ್ ಮಾಡಿ ಇಪ್ಪತ್ತೆಂಟು ಸಾವಿರ ಗಂಟೆಗಳ ವಿಡಿಯೋ ಡಾಕ್ಯುಮೆಂಟೇಷನ್ ಈಗ ಇದೆ ಅಲ್ಲಿ, ದೆಹಲಿಯಲ್ಲಿದೆ.
ದೆಹಲಿನಲ್ಲಿ.
ಅದನ್ನು ಇಪ್ಪತ್ತೆರಡು ಡಿಗ್ರಿ ಟೆಂಪರೇಚರಲ್ಲಿ ಮೂವತ್ತು ಪರ್ಸೆಂಟ್ ಹ್ಯುಮಿಡಿಟಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೇಂಟೈನ್ ಮಾಡ್ತಾ ಇದ್ದಾರೆ
ಏನ್ ಫಾರ್ಮ್ಯಾಟ್ ಲೈಕ್?
ಎಲ್ಲ. ಅದು ಯಾಕಂದ್ರೆ ನಿಮಗೆ ಗೊತ್ತಲ್ಲ, ತಂತ್ರಜ್ಞಾನ ಬೇರೆ ಬೇರೆ ಚೇಂಜ್ ಆಗ್ತಾ ಇರ್ತದೆ. ಅಲ್ಲಿ ಕ್ಯಾಸೆಟ್ಗಳಿವೆ, ಸಿ ಡಿಗಳು ಇವೆ, ಸೆವೆಂಟಿ ಆರ್ ಪಿ ಎಮ್ಗಳು ಇವೆ.
ಆಮೇಲೆ ಇತ್ತೀಚೆಗೆ ಡಿಜಿಟಲ್ ಫಾರ್ಮಲ್ಲಿ ನಾವು ಆ ಹಾರ್ಡ್ ಡಿಸ್ಕಲ್ಲೇ, ಹಾರ್ಡ್ ಡಿಸ್ಕ್ನೊಳಗೆ ಇದೆ
ಹಾರ್ಡ್ ಡಿಸ್ಕ್ಗಳಿದಾವೆ. American Institute of Indian Studies.
Indian Studies, ಅದನ್ನು ಮಾಡಿದೆ. ಹಾಗಾಗಿ ಅದು ನಾನು ಅದರ ಅನುಭವದಿಂದ ಇಲ್ಲಿಯ janapada ವಿಶ್ವವಿದ್ಯಾಲಯಕ್ಕೆ, ಇಲ್ಲಿಯ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಒಂದು ಮುನ್ನೂರು ಎಕರೆ ನಾನ್ನೂರು ಎಕರೆ ಜಾಗ ಮಾಡಿಕೊಂಡು ಯೂನಿವರ್ಸಿಟಿ ಕಟ್ಟುವ ಕಾಲ ಮುಗೀತು. ನೀವೊಂದು ಒಳ್ಳೆ ಆರ್ಕೈವ್ಸ್, ಒಂದು ಒಳ್ಳೆ ಬಿಲ್ಡಿಂಗ್ ತಗೊಳ್ಳಿ, ಒಂದು ಒಳ್ಳೆ ಆರ್ಕೈವ್ಸ್ ಡೆವಲಪ್ ಮಾಡಿ, ಎಲ್ಲ ಕಲೆಗಳು ಒಂದು ಕಡೆ ಸಿಗುವ ಹಾಗೆ ಮಾಡಿ. ನನಗೆ ಈಗ ವೀರಗಾಸೆ ಬೇಕು, ನಿಮಗೆ ಬೇಕು. ನೀವು ವೀರಗಾಸೆ ಅಂತ ಹೇಳಿದ ಕೂಡಲೇ ಅತ್ಯುತ್ತಮವಾದ ವೀರಗಾಸೆ ಬರಬೇಕು ಮತ್ತು ಅದರೊಟ್ಟಿಗೆ ಒಂದು ಟೆಂಪ್ಲೇಟ್ ಇರಬೇಕು. ಇದು ಯಾರು ಮಾಡಿದ್ದು, ಎಲ್ಲಿ, ಯಾವ ವಯಸ್ಸಿನವರು, ಅದರ ಕತೆ ಏನು ಎಲ್ಲ ಬರಬೇಕು, ಎಲ್ಲ ಮಾಹಿತಿ ನಿಮಗೆ ಸಿಗಬೇಕು. ಆಗ ನಿಮ್ಮ ಕರಾವಳಿಯ ಅಥವಾ Karnataka ದ janapada ವರ್ಲ್ಡ್ ವೈಡ್ ಆಗ್ತದೆ. ಇಲ್ಲ ಇದ್ರೆ ಎಲ್ಲಿ ನೀವು ಕರ್ಕೊಂಡು ಹೋಗ್ತೀರಿ ಅವರನ್ನು, ಪ್ರತಿ ಬಾರಿ ಎಲ್ಲಿಂದ ಮಾಡ್ತೀರಿ? ಇದು ಆಧುನಿಕ ಅಗತ್ಯ ಇದು. ಇದನ್ನು ನಾವು ಮಾಡದೇ ಹೋದ ಮಾಡುವುದು ಒಂದು. ಇದನ್ನು ನಾನು ಅಮೇರಿಕನ್ ಇನ್ಸ್ಟಿಟ್ಯೂಟ್ಲಿ ಮಾಡಿದೆ. ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ, ಅಂದರೆ ನಾನು ಡೈರೆಕ್ಟರ್ ಆಗಿದ್ದೆ, ನಾನೇ ಮಾಡಿದೆ ಅಂದರೆ ನಾನು ಮ್ಯಾನೇಜ್ ಮಾಡ್ತಾ ಇದ್ದೆ ಅಂತ ಅರ್ಥ. ಒಂದು ಲಕ್ಷದ ಮೂವತ್ತು ಸಾವಿರ ಟೆಂಪಲ್ ಆರ್ಕಿಟೆಕ್ಚರ್ ಡಿಜಿಟಲ್ ಕಾಪಿಯನ್ನು ಸೆಂಟರ್ ಫಾರ್ ಆರ್ಟ್ ಆ್ಯಂಡ್ ಆರ್ಕಿಯಾಲಜಿಲಿ ಮಾಡಿಸಿದ್ದೆ ನಾನು. ನೀವು Karnataka ದ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇದ್ರೆ ಎಲ್ಲ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಸಿಗ್ತದೆ. ಎಲ್ಲರಿಗೆ ಸಿಗ್ತದೆ ಅಂತಂದರೆ, ಖಾಲಿಸ್ತಾನಿಗಳು, ತಾಲಿಬಾನಿಗಳ ಬುದ್ಧನನ್ನು ಒಡೆದು ಹಾಕಿದ್ರಲ್ಲ ಅಫ್ಘಾನಿಸ್ತಾನದಲ್ಲಿ, ಅದರ ಒರಿಜಿನಲ್ ನೂರ ಇಪ್ಪತ್ತೇಳು ಫೋಟೋ ಇದೆ ನಮ್ಮ ಹತ್ರ. ಅದು ಆ ಕಾಲದಲ್ಲಿ ಎಪ್ಪತ್ತೊಂದರಲ್ಲಿ ಡಾಕ್ಯುಮೆಂಟ್ ಮಾಡಿದ್ದು. ಸೊ ಇದನ್ನು ಡಿಜಿಟೈಸ್ ಮಾಡಿ ಹಾಕಿದ್ದು. ಇದು ಅಮೆರಿಕನ್ ಇನ್ಸ್ಟಿಟ್ಯೂಟ್ಲಿ ಮಾಡಿದ್ದು. ನಾನು ಜೆ ಎನ್ ಯುಗೆ ಹೋದ ಮೇಲೆ ಏನಾಯಿತು ಅಂತಂದರೆ, ನನಗೆ ಒಂದು ಆತಂಕ ಕಾಡಿತು. ಏನಂತಂದರೆ, ಈಗ ಕನ್ನಡ ಎಂಬುದು ಜಾಗತೀಕರಣದ ಸಂದರ್ಭದಲ್ಲಿ ಎಲ್ಲಿದೆ ಈ ಭಾಷೆ? ಈಗ ಕನ್ನಡದಂಥ ಭಾಷೆಗೆ ಒಂದು ಆತಂಕ ರಾಜ್ಯದ ಒಳಗಡೆ ಹೇಗೆ ಬೆಳೀತಾ ಇದೆ ಅಂತ, ನಮ್ಮ ಶಾಲೆಗಳು ಏನಾಗ್ತಾ ಇವೆ ಇತ್ಯಾದಿ. ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಬೆಳೀತಾ ಇದೆ ಕನ್ನಡ ರಾಷ್ಟ್ರೀಯವಾಗಿ. ಈಗ ಹಿಂದಿ ತುಂಬ ನಮ್ಮ ಮೇಲೆ ಹಿಂಭಾಗಲಿಂದ ಬ್ಯಾಂಕ್ಗಳಿಗೆ, ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿದೆ, ಎಲ್ಲ ನೋಡ್ತಾ ಇದ್ದೇನೆ. ಹಿಂದಿ ಅದು ಅದು ರಾಷ್ಟ್ರೀಯವಾಗಿ, ಇನ್ನೊಂದು ಅಂತಾರಾಷ್ಟ್ರೀಯವಾಗಿ.